ಉದ್ಯಮಿಯೊಬ್ಬರಿಗೆ ಬಂಗಾರ ಕೊಡುವುದಾಗಿ ನಂಬಿಸಿ ಮುಂಡಗೋಡ್ ತಾಲೂಕಿನ ಮಳಗಿ ಜಲಾಶಯದ ಬಳಿ ಉದ್ಯಮಿಯಿಂದ ಲಕ್ಷಾಂತರ ರೂಪಾಯಿ ಹಣದ ಬ್ಯಾಗ್ ದೋಚಿಕೊಂಡು ಹೋಗಿದ್ದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪೊಲೀಸರು ಕಾರ್ ಹಾಗೂ ಮೂರು ಜನ ಆರೋಪಿಗಳು ಸೇರಿದಂತೆ ಹನ್ನೊಂದು ಲಕ್ಷಕ್ಕೂ ಹೆಚ್ಚು ಹಣ ವಶಪಡಿಸಿಕೊಂಡಿದ್ದಾರೆ.
ಶಿವಮೊಗ್ಗ ಜಿಲ್ಲೆಯ ಹೊಸೂರು ಗ್ರಾಮದ ವೀರೇಶ್ ತೀರ್ಥಪ್ಪ ಕೊರಚರ್, ವೆಂಕಟೇಶ್ ಸಣ್ಣವೀರಪ್ಪ ಹೊಸೂರ್ ಹಾಗೂ ಶಿಕಾರಿಪುರದ ಹಳೆ ಮಾದನಕೇರಿ ವಿದ್ಯಾಧರ ತಿಮ್ಮಪ್ಪ ಮೇದರ್ ಎಂಬುವವರು ಬಂಧಿತರು. ವಂಚಕರು ಫೇಸ್ಬುಕ್ನಲ್ಲಿ ಸಂಗ್ರಹಿಸಿದ ಫೋನ್ ನಂಬರ್ ತೆಗೆದುಕೊಂಡು ಉದ್ಯಮಿಗಳು ಹಾಗೂ ವ್ಯಾಪಾರಸ್ಥರಿಗೆ ನನಗೆ ಹೊಲದಲ್ಲಿ ಬಂಗಾರ ಸಿಕ್ಕಿದೆ, ಅದನ್ನ ಅರ್ಧ ದರಕ್ಕೆ ಕೊಡುವುದಾಗಿ ನಂಬಿಸಿ ಅಸಲಿ ಬಂಗಾರದ ಚಿಕ್ಕ ನಾಣ್ಯವನ್ನ ಕೊಟ್ಟು ಆ ವ್ಯಕ್ತಿಯ ವಿಶ್ವಾಸ ಗಳಿಸುತ್ತಿದ್ದರು. ಉದ್ಯಮಿ ಶಿವನಗೌಡ ಪಾಟೀಲ್ ಅವರನ್ನ ಜುಲೈ ಹದಿನಾರರಂದು ಮುಂಡಗೋಡ ತಾಲೂಕಿನ ಧರ್ಮಾ ಜಲಾಶಯದ ಹತ್ತಿರ ಬನ್ನಿ, ಬಂಗಾರ ಕೊಡುತ್ತೇವೆ ಎಂದು ನಂಬಿಸಿ ಕರೆಯಿಸಿ ಶಿವನಗೌಡನ ಕೈಯಲ್ಲಿದ್ದ ಇಪ್ಪತ್ತೆರಡು ಪಾಯಿಂಟ್ ಐವತ್ತು ಲಕ್ಷ ರೂಪಾಯಿ ಹಣದ ಬ್ಯಾಗ್ ಅನ್ನು ಕಸಿದುಕೊಂಡು ನಾಪತ್ತೆಯಾಗಿದ್ದರು. ನಂತರ ಪೊಲೀಸರು ತನಿಖೆ ಕೈಗೊಂಡು ಶಿವಮೊಗ್ಗ ಜಿಲ್ಲೆಯ ವೀರೇಶ್ ತೀರ್ಥಪ್ಪ ಕೊರಚರ್ನನ್ನ ಬಂಧಿಸಿ ವಿಚಾರಣೆ ನಡೆಸಿದಾಗ ಆತ ಹಣ ದೋಚಿದ್ದ ಸಂಗತಿ ಬಾಯ್ಬಿಟ್ಟಿದ್ದಾನೆ. ಅಲ್ಲದೆ ಜೊತೆಯಲ್ಲಿದ್ದವರು ಹಣವನ್ನ ಸಮನಾಗಿ ಹಂಚಿಕೊಂಡಿದ್ದೇವೆ ಎಂದು ಪೊಲೀಸರೆದುರು ಹೇಳಿದ್ದಾರೆ. ಪೊಲೀಸರು ಮತ್ತೊಬ್ಬ ಆರೋಪಿ ವೆಂಕಟೇಶ್ ಹೊಸೂರು ಹಾಗೂ ವಾಹನ ಚಾಲಕ ವಿದ್ಯಾಧರ್ ಮೇದಾರ್ ಇವರನ್ನ ಬಂಧಿಸಿ ಹನ್ನೊಂದು ಲಕ್ಷದ ತೊಂಬತ್ತೊಂಬತ್ತು ಸಾವಿರ ರೂಪಾಯಿ ಹಾಗೂ ಕೃತ್ಯಕ್ಕೆ ಬಳಸಿದ ಎರ್ಟಿಗಾ ಕಾರನ್ನ ವಶಪಡಿಸಿಕೊಂಡಿದ್ದಾರೆ. ಪ್ರಕರಣ ಭೇದಿಸುವಲ್ಲಿ Mundgod C P I Prabhugouda, P S I Basavaraj Mabanur, N D Jakkannanavar ಹಾಗೂ ಪಿಎಸ್ಐಗಳಾದ ರಾಜ್ಕುಮಾರ್, ಹನುಮಂತ್ ಬೀರಾದಾರ್, ಕಸ್ತೂರಿ ಕಂಕೂರ್ ಮತ್ತು ಸಿಬ್ಬಂದಿಗಳು ಪ್ರಮುಖ ಪಾತ್ರ ವಹಿಸಿದ್ದರು.